IPL 18ನೇ ಆವೃತ್ತಿಯ ಮೂರನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೆ ಮುಂಬೈ ಇಂಡಿಯನ್ಸ್ ಮುಖಾಮುಖಿಯಾಗಿದ್ವು. ಚೆನ್ನೈ ಸೂಪರ್ ಕಿಂಗ್ಸ್ MI ಮಣಿಸಿ ಗೆಲುವಿನ ಖಾತೆಯನ್ನ ಓಪನ್ ಮಾಡಿದೆ. ಇನ್ನು ಚೆನ್ನೈ ಬೌಲಿಂಗ್ ಬಗ್ಗೆ ಮಾತನಾಡೋದಾದ್ರೆ ನಿಜಕ್ಕೂ ಅಕ್ಷರಶಃ ಮುಂಬೈ ಬ್ಯಾಟರ್ಸ್ ಪರದಾಡ್ಬಿಟ್ಟಿದ್ರು. ಕಂಪ್ಲೀಟ್ ಆಗಿ ಒಂದು ರೀತಿ ಚೆನ್ನೈ ಬೌಲರ್ಸ್ ಮುಂಬೈ ಮೇಲೆ ಸವಾರಿ ಮಾಡಿಬಿಟ್ಟಿದ್ರು. ಮೊದಲು ಟಾಸ್ ಗೆದ್ದ CSK fielding select ಮಾಡ್ಕೊಳ್ತು. ಮೊದಲು ಬ್ಯಾಟ್ ಮಾಡಿದ ಮುಂಬೈ ಇಂಡಿಯನ್ಸ್ ಸ್ಟಾರ್ ಬ್ಯಾಟರ್ಗಳು ಹೆಚ್ಚು ಕಾಲ ಕ್ರೀಸ್ನಲ್ಲಿ ನಿಲ್ಲೋದಕ್ಕೆ ಬಿಡ್ಲೇ ಇಲ್ಲ. ಚೆನ್ನೈ ಬೌಲರ್ಸ್ ಆ ಪರಿಯಾಗಿ ಕಾಡಿದ್ರು. Rohit sharma ಅಂತೂ 0ಗೆ ಔಟ್ ಆಗಿಬಿಟ್ರೆ ಅವರ ಬೆನ್ನಲ್ಲೇ will Jacks, Riyan, Tilak Varma ಹಾಗೆ Suryakumar Yadav ಕೂಡ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಲಿ Rohit sharma ಹಿಂದೆನೆ ವಾಪಸ್ ಹೋಗ್ಬಿಟ್ರು. ಈ ವೇಳೆ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಸೂರ್ಯಕುಮಾರ್ ವಿಕೆಟ್ ಕಬಳಿಸಿದ ಕ್ಯಾಪ್ಟನ್ ಕೂಲ್ ಎಂದಿನಂತೆ ತಮ್ಮ ವಿಕೆಟ್ ಕೀಪಿಂಗ್ ಚಾಣಾಕ್ಷತನ ಏನು ಅನ್ನೋದನ್ನ ಈ ಸಲ ಕೂಡ ತೋರಿಸಿದ್ದಾರೆ. ಅಪಾರ ಸಂಖ್ಯೆಯ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ದಾರೆ. 43ನೇ ವಯಸ್ಸಲ್ಲೂ IPL ಆಡ್ತೀನಿ ಅಂತ ಅಖಾಡಕ್ಕಿಳಿದಿರೋ ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ವಯಸ್ಸಾಯ್ತು ಅನ್ನೋ ಮಾತು ಕೇಳಿಬಂದಿತ್ತು. ಈ ಸೀಸನ್ ಶುರುವಾಗೋದಕ್ಕೂ ಮುಂಚೆನೆ ಅವರ ನಿವೃತ್ತಿ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಚರ್ಚೆಗಳು ಕೂಡ ನಡೆದ್ವು. ಇದೆಲ್ಲದರ ಮಧ್ಯೆ ಮತ್ತೊಮ್ಮೆ ತಮ್ಮ ನಿಖರತೆ ಏನು, ಚಾಣಾಕ್ಷತನ ಏನು, ವೇಗವನ್ನ ಸ್ಟಂಪಿಂಗ್ ಮೂಲಕ ತೋರಿಸಿರುವಂತಹ ಧೋನಿಗೆ ಅಭಿಮಾನಿಗಳು ಸಲ್ಯೂಟ್ ಹೊಡಿತಾ ಇದ್ದಾರೆ. ಅದಕ್ಕೆ ಕಾರಣ ಅವರ ಬದ್ಧತೆ ಹಾಗೆ ಈ ವಯಸ್ಸಲ್ಲೂ ಯುವಕರಂತೆ ಆಡೋ ವೈಖರಿ. ಕೇವಲ 0.12 ಸೆಕೆಂಡ್ಗಳಲ್ಲಿ Suryakumar Yadav ವಿಕೆಟ್ ಕಬಳಿಸಿದ ಮಾಹಿ ಮೈದಾನದಲ್ಲಿ ತಮಗಾಗಿ ಚೀರಾಡ್ತಿದ್ದ ಅಭಿಮಾನಿಗಳ ಉತ್ಸಾಹ, ಕುತೂಹಲವನ್ನ ಇನ್ನಷ್ಟು ಜಾಸ್ತಿ ಮಾಡಿದ್ರು. ಈ ಸ್ಟಂಪಿಂಗ್ ಮೂಲಕ ಎಲ್ಲರ ಗಮನ ಸೆಳೆದ ಕ್ಯಾಪ್ಟನ್ ಕೂಲ್ ತಮಗೆ ವಯಸ್ಸಾಯ್ತು ಅಂದವರ ಬಾಯಿ ಮುಚ್ಚಿದ್ದಾರೆ. ಇದು ಅವರ ಅಭಿಮಾನಿಗಳಲ್ಲಿ ಎಲ್ಲಿಲ್ಲದ ಖುಷಿಯನ್ನ ಮೂಡಿಸಿದೆ. ವಿಕೆಟ್ ಕೀಪಿಂಗ್ನಲ್ಲಿ ಆ ಪರಿ ಅವರ ಚಾಣಾಕ್ಷತನ ಎದ್ದು ಕಾಣಿಸ್ತಾ ಇತ್ತು. ಇನ್ನು ಕೊನೆಯಲ್ಲಿ ವಿನ್ನಿಂಗ್ ಶಾಟ್ ಧೋನಿಯಿಂದಾನೇ ಬರುತ್ತೆ ಅಂತ ಅಭಿಮಾನಿಗಳೆಲ್ಲ ಆಸೆಯಿಂದ ಕಾಯ್ತಾ ಇದ್ರು. ಯಾಕೆಂದ್ರೆ ಗೆಲ್ಲೋದಕ್ಕೆ 4 ರನ್ಗಳು ಬೇಕಾಗಿತ್ತು, 6 ಬಾಲ್ ಇದ್ದಿದ್ದು, ಕೊನೆಯ ಓವರ್ ಅದು. Ravindra Jadeja ರನ್ಔಟ್ ಆದ್ಮೇಲೆ ಧೋನಿ ಅವರ ಎಂಟ್ರಿ ಆಗುತ್ತೆ. ಸೊ ವಿನ್ನಿಂಗ್ ಶಾಟ್ ಇವರಿಂದಾನೇ ಬರಲಿ, ಫಿನಿಷರ್ ಇವರೇ ಆಗಲಿ ಅಂತ ಎಲ್ಲ ಕೂಡ ಆಸೆ ಪಟ್ಟಿದ್ರು. ಆದರೆ ಅದಾಗಲಿಲ್ಲ. ಯಾಕೆಂದ್ರೆ ಕೇವಲ 2 ಬಾಲನ್ನು ಫೇಸ್ ಮಾಡಿದ ಧೋನಿ ನೆಕ್ಸ್ಟ್ Rachin Ravindra ಅವರಿಗೇನೆ ಕ್ರೀಸ್ ಬಿಟ್ಕೊಡ್ತಾರೆ. ಸೊ Rachin Ravindra 6 ಬಾರಿಸೋ ಮೂಲಕ ಚೆನ್ನೈ ಗೆಲುವಿನ ರೂವಾರಿ ಕೂಡ ಆಗ್ತಾರೆ. ಅಭಿಮಾನಿಗಳಿಗೆ ವಿನ್ನಿಂಗ್ ಶಾಟ್ ಹೊಡಿಲಿಲ್ವಲ್ಲ ಧೋನಿ ಅನ್ನೋ ಬೇಸರ ಇದ್ರೂ ಕೂಡ ವಿಕೆಟ್ ಕೀಪಿಂಗ್ನಲ್ಲಿ ಅವರು ತೋರಿಸಿದ ಕೈಚಳಕ ಹಾಗೆ ಟೀಮ್ನಲ್ಲಿ ಅವರು ಇದ್ದಾರೆ ಅಂತಂದ್ರೆ ಬಹಳಷ್ಟು ಖುಷಿ ಪಡ್ತಾರೆ ಫ್ಯಾನ್ಸ್. ಸೊ ಮುಂದಿನ ಪಂದ್ಯಗಳಲ್ಲಾದ್ರೂ ಧೋನಿಯ ಬ್ಯಾಟಿಂಗ್ ನೋಡಬೇಕು ಅಂತ ಕಾಯ್ತಾ ಇದ್ದಾರೆ. ಅದಾಗತ್ತಾ? ವಿಕೆಟ್ ಕೀಪಿಂಗ್ನಂತೆ ಬ್ಯಾಟಿಂಗ್ನಲ್ಲೂ ಕೂಡ ಧೋನಿ ಕಮಾಲ್ ಮಾಡ್ತಾರಾ? ಕಾದು ನೋಡಬೇಕು.